ಪ್ರೀತಿಯ ಗಾಯಕ ಗಾಯಕರಿಗೂ ಅಮೃತಮಯವಾದ ಸ್ವಾಗತ ಸುಸ್ವಾಗತ. ಇವತ್ತು ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಹದಿನೇಳನೇ ಅದ್ದೂರಿ ಕಾರ್ಯಕ್ರಮ. ನಮ್ಮ ಗಾಯಕರು ಸದಾ ನಮ್ಗೆ ಯಾವತ್ತೂ ಸಪೋರ್ಟ್ ಇರುತ್ತೆ. ಈ ಒಂದು ವೇದಿಕೆ ನಿಮ್ಗೋಸ್ಕರ ಇರುತ್ತೆ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಸೇವಾ ಟ್ರಸ್ಟ್ ವೇದಿಕೆ ಸದಾ ನಿಮ್ಗಾಗಿ ಇರುತ್ತೆ. ನಿಮ್ಮ ಹಾಡು ನಮ್ಗಾಗಿ ಇರುತ್ತೆ. ಬನ್ನಿ, ಕಾರ್ಯಕ್ರಮನ ಅದ್ಭುತವಾಗಿ ಆ, ಕಾರ್ಯಕ್ರಮನ ಅದ್ಭುತವಾಗಿ ಮಾಡೋಣ.
ಯಶಸ್ವಿಗೊಳಿಸೋಣ.
ಒಂದು ನಿಮಿಷ, ಇದೊಂಚೂರು ಲೈವ್ ಮಾಡ್ಬೋದಮ್ಮ ಅಲ್ವಾ? ಒಂದು ಒಂದು ಫಸ್ಟ್ ಒಂದು ಒಂದು ಒಂದು
ಒಂಚೂರು ಮೈಕ್ ಮಾಡ್ಕ್ರಿ ಅಲ್ಲಿ. ಹಾಂ, ಒಂಚೂರು ಮೈಕ್ ಮಾಡಿ, ಒಂಚೂರು ಮೇಲೆ ಬಂದು ಮೈಕ್ ಮಾಡ್ಕ್ರಿ.
ಮೈಕ್
ಮಾಡಲಿ.
Hello hello
live ಇದರಲ್ಲಿ.
hello hello. Shri Nalvadi Krishnaraja Odeyar Seva trust ಕಾರ್ಯಕ್ರಮ ಪ್ರಾರಂಭಿಸೋಣ. ಪ್ರಾರಂಭಿಸೋದಕ್ಕಿಂತ ಮೊದಲು ನಮ್ಮ ಮಂಡ್ಯದಿಂದ ಆಗಮಿಸಿರುವಂತಹ ನಮ್ಮ ಕೆ ಇ ಬಿ ಆಫೀಸರ್ ನಮ್ಮ ಶ್ರೀನಿವಾಸ್ ಸರ್ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮ್ಮ ವಿಡಿಯೋ ಪ್ರಕಾಶ್ ಅಣ್ಣವರು ನಮ್ಮ ಕಾರ್ಯಕ್ರಮದಲ್ಲಿ ಯಾವಾಗಲೂ ಸತತವಾಗಿರ್ತಾರೆ. ಪ್ರಕಾಶ್ ಅಣ್ಣಗೆ ಪಾಪ ನಿದ್ದೆ ಮಾಡ್ತಾ ಇದ್ರು, ಆದರೂ ಪಾಪ ಅಲ್ಲಿ ರಾತ್ರಿ ಎಷ್ಟೊತ್ತು ಬಂದ್ರೆ ಗೊತ್ತಿಲ್ಲ, ಆದರೂ ನಮ್ಮ ಕಾರ್ಯಕ್ರಮ ಬಂದಿದ್ದಾರೆ. ಬರಲೇ ಯಾವಾಗಲೂ ಬರ್ತಾರೆ. ಹಾಗೂ ನಮ್ಮ ಬ್ಯಾಂಕ್ ಮಂಜಣ್ಣವರು ನನಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಬಲಗೈ ಥರ ಇರ್ತಾರೆ ಯಾವಾಗಲೂ ಸದಾ. ನನಗೆ ನಮ್ಮ ಬ್ಯಾಂಕ್ ಮಂಜಣ್ಣವ್ರಿಗೆ ದೇವರು ಒಳ್ಳೇದು ಮಾಡಲಿ, ನಮ್ಮ ಮಂಜಣ್ಣವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅವ್ರ ಕುಟುಂಬಕ್ಕೆ.
ಬೇಡ ಅಂತಾರೆ.
ಹಾಗೂ ಮೈಸೂರಿಂದ ವಾಸುಕೆ ಬಂದಿದ್ದಾರೆ.
ಸುಳ್ಳಕ್ಕೆ ಆಗಲ್ವಲ್ಲ, ಅದಾಗಲ್ಲ.
ಈಗಾಗಲೇ ನಮ್ಮ ರೂಪ್ ಕುಮಾರ್ ಸಾರು ಈಗಾಗಲೇ ಬರ್ತಾ ಇದ್ದಾರೆ, ನಮ್ಮ ರಂಗಸ್ವಾಮಿ ಸಾರು ಬರ್ತಾ ಇದ್ದಾರೆ, ಚಿಕ್ಕಮಗಳೂರಿಂದ ಅರ್ನಾಕ್ಷಿ ಮೇಡಮ್ ಬರ್ತಾ ಇದ್ದಾರೆ, ಸುಳ್ಳೆಯಿಂದ ನಮ್ಮ ಯಕ್ಷಗಾನ ಪ್ರತಿಭೆ ಸಂಧ್ಯಾ ಮೇಡಮನ್ನು ಬರ್ತಾ ಇದ್ದಾರೆ.
ಹಾಂ, ವೆರಿ ಗುಡ್.
ಹಾಗಾಗಿ ಬೆಳಗ್ಗೆ ಪೂಜೆ ಆಗಿದೆ, ಇನ್ನೇನು ಕಾರ್ಯಕ್ರಮ ಪ್ರಾರಂಭಿಸೋಣ.
ಇಲ್ಲ ಇಲ್ಲ ಇಲ್ಲ,
ಎಲ್ಲ ಕಲಾವಿದರು ಭಗವಂತ ಒಳ್ಳೇದು ಮಾಡಲಿ, ಆರೋಗ್ಯವಾಗಿರಲಿ. ಇವತ್ತು ಭಾನುವಾರ ಎಲ್ಲೆಲ್ಲಿ ಈವೆಂಟ್ಸ್ ಮಾಡ್ತಾ ಇದ್ದಾರೋ ಆ ಒಂದು ಈವೆಂಟ್ಸ್ ಮಾಲೀಕರಿಗೆಲ್ಲ ಒಳ್ಳೆ ಗಾಯಕರು ಎಲ್ಲ ತುಂಬ ಕಲಾವಿದರಲ್ಲಿ ಭಗವಂತ ಒಳ್ಳೇದು ಮಾಡಲಿ.
ಎಲ್ಲಿ ಬದಲ್ಲ?
ಮಲೆಯ ಮಹದೇಶ್ವರ ನಮ್ಮಪ್ಪ ಅವ್ರಿಗೆಲ್ಲ ಆಶೀರ್ವಾದ ಮಾಡಲಿ.
ಏನಪ್ಪ ಇದು,
ನಡೆದಾಡ ದೇವರು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಪಾದಗಳಿಗೆ ಶರಣಾರ್ಥಿ ಹೇಳುತ್ತಾ, ಹಾಗೂ ನಮ್ಮ ಗದಗಮಠದ ನಮ್ಮ ಪುಟ್ಟರಾಜ ಗವಾಯಿಗಳ ಸ್ವಾಮಿಗಳ ಪಾದಗಳಿಗೆ ಶರಣಾರ್ಥಿ ಹೇಳುತ್ತಾ ಈ ಒಂದು ಭಕ್ತಿಗೀತೆ
ಇದೆಲ್ಲ ಉಟ್ಕೊಂಡ್ಬಿಟ್ಟಿತ್ತು. ಇರಿ ಇರಿ,
ಪವರ್ ತೆಗೆದಾಕಿ.
ಶ್ರೀ ನಾಲ್ವಡಿ ಕೃಷ್ಣ ಸೇವಾ ಟ್ರಸ್ಟ್ ಕಡೆಯಿಂದ ಅರ್ಪಿಸುತ್ತಿದ್ದೇವೆ.
ಆಫ್ ಆಗ್ಬಿಡೈತೆ, ಆಫ್ ಆಗ್ಬಿಡೈತೆ.
ಪವರ್ ಇದೆಯಲ್ಲ ನೋಡಿ.
ಮೂಷಿಕ ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣ
ಶರಣಯ್ಯ ಶರಣು ಬೆನಕ, ನೀರಯ್ಯ ಬಾಳೆಲ್ ಬೆಳಗುವ ಬೆಳಕ.
ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಟ್ರ್ಯಾಕ್ ವಾಲ್ಯೂಮ್ ಸ್ವಲ್ಪ ಕೊಡಪ್ಪ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ.
ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚಿನ್ನ.
ಗವಿಗೆ ತಂದರೆ ನೀನು ಆ ಆ ಗವಿಗೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೆ ಕೈ ಹಿಡಿಯ ಮುನ್ನ.
ಶರಣು ಶರಣಯ್ಯ ಶರಣು ಬೆನಕ, ನೀರಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ.
ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ.
ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕುತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಬೆನಕ ಬೆನಕ ಏಕದಂತ, ಪಚ್ಚೆ ಕಲ್ಲು ಪಾಣಿ ಮೆಟ್ಲು ಒಪ್ಪುವ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು. ನಮ್ಮ ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರುವಂತಹ ನಮ್ಮ ಚಂದ್ರಕಾಂತ್ ಬಂದಿದ್ದಾರೆ. ಅವರಿಗೂ ಅಮೃತಮಯ ವಂದನೆಗಳು, ಅಭಿನಂದನೆಗಳು. ಹಾಗೂ ಅಪ್ಪಟ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಅಭಿಮಾನಿ. ಬನ್ನಿ ಮೇಡಮ್, ಭಕ್ತಿಗೀತೆಯಿಂದ ಪ್ರಾರಂಭಿಸೋಣ.